ಹಾಯ್ ಸ್ನೇಹಿತರೆ, ಇವತ್ತು ಮುಂದಿನ ಒಗಟುಗಳನ್ನು ಬಿಡಿಸೋಣ. ಮೊದಲನೆಯದು, ಗಿಡದಲ್ಲಿ ಬಿಡದ ಕಾಯಿ, ಕರಕರ ಅನ್ನುವ ಕಾಯಿ. ಯಾವುದಿರ್ಬೋದು ಇದು? ಉತ್ತರ ಕರ್ಜಿಕಾಯಿ. ಕರ್ಜಿಕಾಯಿ ಗಿಡದಲ್ಲಿ ಬಿಡಲ್ಲ, ಇದು ಮನೇಲೇ ಮಾಡಿ ತಿನ್ನುವಂಥ ತಿಂಡಿ. ಇದೊಂದು ತಿಂಡಿ. ಇದನ್ನು ಗೌರಿ ಗಣೇಶ ಹಬ್ಬದಲ್ಲಿ ಮಾಡ್ತಾರೆ, ಹಾಗೆ ಮದುವೆ ಸಮಾರಂಭಗಳಲ್ಲಿ ಮಾಡ್ತಾರೆ. ಎರಡನೆಯದು, ಗುಂಡಜ್ಜಿಗೆ ಮೈಯೆಲ್ಲ ತೂತು. ಇದಕ್ಕೆ ಉತ್ತರ ಜರಡಿ. ಮೂರನೆಯದು, ಎರಡು ಬಾವಿಗಳ ನಡುವೆ ಒಂದೇ ಸೇತುವೆ. ಉತ್ತರ ಮೂಗು. ನಾಲ್ಕನೆಯದು, ಹಿಡಿದರೆ ಹಿಡಿದಷ್ಟು ಬಿಟ್ಟರೆ ಮನೆ ತುಂಬ. ಉತ್ತರ ಬೆಳಕು. ಐದನೆಯದು, ಹಸಿರು ಕೋಲಿಗೆ ಮುತ್ತಿನ ತುರಾಯಿ. ಉತ್ತರ ಜೋಳದ ತೆನೆ. ಹಸಿರು ಕೋಲು ಅಂದರೆ ಅದರದ್ದು ಕಡ್ಡಿ ಇರುತ್ತಲ್ಲ ಅದು, ಅದಕ್ಕೆ ಕೋಲು ಅಂತಾರೆ. ತುರಾಯಿ ಅಂದರೆ ತೆನೆ, ತೆನೆಗಳು ಅಂದರೆ ಜೋಳ ಇರುತ್ತೆ ಅದು, ಅಲ್ಲಿ ಆ ಕಡ್ಡೀಲಿ ಜೋಳ ಇರ್ತಾವಲ್ಲ, ಜೋಳ ಬಿಟ್ಟಿರ್ತಾವಲ್ಲ ದೊಡ್ಡ ದೊಡ್ಡದು, ಅದಕ್ಕೆ ತೆನೆ ಅಂತ ಹೇಳ್ತಾರೆ. ದಪ್ಪಗೆ ದಪ್ಪ ದಪ್ಪಕ್ಕಿರುತ್ತೆ, ಜೋಳ ಬಿಟ್ಟಿರ್ತವೆ ದೊಡ್ಡದು, ಹಾಗಾಗಿ ಅದಕ್ಕೆ ತೆನೆ ಅಂತ ಹೇಳ್ತಾರೆ. ಓಕೆ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಧನ್ಯವಾದಗಳು.